Hi hi hello ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಒಬ್ಬ ವ್ಯಕ್ತಿಯನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀವಿ. ಆ ವ್ಯಕ್ತಿಯ ಪ್ರೀತಿಗೋಸ್ಕರ ತುಂಬಾ ಹಂಬಲಿಸ್ತಾ ಇರ್ತೀವಿ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್. ಓಕೆ, ಸೊ ಆ ವ್ಯಕ್ತಿಯ ಪ್ರೀತಿ ನನಗೆ ಬೇಕೇ ಬೇಕು ಅನ್ನಿಸ್ತಾ ಇರುತ್ತೆ. ಸೊ ಆ ವ್ಯಕ್ತಿ ಇಲ್ಲದೆ ನಾನು ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಹಂಬಲಿಸ್ತಾ ಇರ್ತೀರ. ಅವರ ಪ್ರೀತಿ ಬೇಕು ಅನ್ನುವಂತಹ ರೀತಿಯಲ್ಲಿ ಹಂಬಲಿಕೆಯಲ್ಲಿ ಇರ್ತೀರ. ಆದ್ರೆ ಅದೇ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಯಾಕೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತೀನಿ. ಯಾಕೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ ಅಂದ್ರೆ, ಸುಮಾರು ಜನ ಪರ್ಸನಲ್ ರೀಡಿಂಗ್ಸ್ಗಳಲ್ಲಿ ಅವ್ರು ಹೇಳೋದು ಇದೆ, ನಾನು ನಿಷ್ಕಲ್ಮಶವಾಗಿ ಪ್ರೀತಿ ಕೊಡ್ತಾ ಇದ್ದೀನಿ, ನಾನು ನಿಷ್ಕಲ್ಮಶವಾಗಿ ಪ್ರೀತಿಯನ್ನ ಮಾಡ್ತಾ ಇದ್ದೀನಿ, ಮತ್ತೆ ನಾನು ಯಾವುದ್ರಲ್ಲೂ ಕೂಡ ತಪ್ಪನ್ನ ಮಾಡಿಲ್ಲ, ಆದ್ರೂ ಕೂಡ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ನನ್ನಿಂದ ದೂರ ಹೋಗ್ತಾ ಇದ್ದಾರೆ ಅಂದ್ರೆ ಯಾಕೆ ಅನ್ನುವಂತಹ ಪ್ರಶ್ನೆ ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನಿಮ್ಮಲ್ಲಿ ಕಾಡ್ತಾ ಇರತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ನಾನು ಈ ರೀಡಿಂಗ್ ಅನ್ನ ತಗೋತಾ ಇರೋದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಮತ್ತೆ ಯಾರಿಗೆಲ್ಲ ಈ ತರಹದ ಪ್ರಶ್ನೆಗಳು ಇರುತ್ತೋ ಅವರು ನಿಮ್ಮ ಪರ್ಸನಲ್ ರೀಡಿಂಗ್ಗಳ ಮೂಲಕವಾಗಿ ನೀವು ಕ್ಲಾರಿಫೈ ಅನ್ನ ಮಾಡ್ಕೋಬಹುದಾಗಿರತ್ತೆ. ಓಕೆ, ಕಾನ್ಸೆಪ್ಟ್ನ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಎರಡು ಆಪ್ಷನ್ಗಳನ್ನು ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಒಂದು ಬನಾನಾವನ್ನ ನಿಮಗೋಸ್ಕರ ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಇದು ಪೈಲ್ ನಂಬರ್ ಒನ್. ಮ್ಯಾಂಗೋ ಅನ್ನ ನಿಮಗೋಸ್ಕರ ಆಯ್ಕೆಯಾಗಿ ಮ್ಯಾಂಗೋ ಅನ್ನ ನಿಮಗೋಸ್ಕರ ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ಅತಿಯಾಗಿ ಪ್ರೀತಿಸ್ತಾ ಇರುವಂತಹ ಒಬ್ಬ ವ್ಯಕ್ತಿ ನಿಮ್ಮಿಂದ ಯಾಕೆ ದೂರ ದೂರ ಹೋಗ್ತಾ ಇದ್ದಾರೆ? ಅವ್ರ ಹತ್ರ ಮಾತಾಡ್ಬೇಕು ಅನ್ಕೋತೀರಾ, ಮೆಸೇಜ್ ಅನ್ನ ಮಾಡಿ ನಾನು ಕನೆಕ್ಟ್ ಆಗ್ಬೇಕು ಅನ್ಕೋತೀರಾ, ಫೋನ್ ಮಾಡ್ಲಿ ಅವರು ನನ್ಗೆ ಅಂತ ಬಯಸ್ತಾ ಇರ್ತೀರಾ, ಅವರ ಪ್ರೀ ಅವರ ಪ್ರೀತಿ ನನಗೇ ಬೇಕು ಅನ್ನುವಂತಹ ರೀತಿಯಲ್ಲಿ ಹಂಬಲಿಕೆಯಲ್ಲಿ ಇರ್ತೀರಾ. ಇಂತಹ ಕೆಲವು ಸಂದರ್ಭಗಳಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಯೇ ದೂರ ದೂರ ಹೋಗ್ತಾ ಇರ್ತಾರೆ. ಯಾಕೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ನಿಮ್ಗೆ ಬೇಕು ಅಂದ್ರೆ ಖಂಡಿತವಾಗಿಯೂ ನೀವು ಈ ವಿಡಿಯೋನ ನೋಡ್ಬೋದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your options ಅಂತ ಹೇಳ್ದೆ. ಈ ಎರಡು ಫ್ರೂಟ್ ಅಲ್ಲಿ ಯಾವ್ದು ಯಾವ ಫ್ರೂಟ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಫ್ರೂಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ರೀಡಿಂಗ್ ಅನ್ನ ನೀವು ನೋಡಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ನೋಡಿ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. So ಯಾರೆಲ್ಲ ಬನಾನವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಇದು ಪೈಲ್ ನಂಬರ್ ಒನ್ ಆಗಿರತ್ತೆ. ಸೊ ನೀವು ಅತಿಯಾಗಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ, ಹಗಲು ರಾತ್ರಿ ಅವರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ. ಅವ್ರು ಯಾವಾಗ ಫೋನ್ ಮಾಡ್ತಾರೆ, ಯಾವಾಗ ಬ್ಲಾಕ್ ಲಿಸ್ಟ್ ಇಂದ ಆಚೆ ತೆಗಿತಾರೆ, ಯಾವಾಗ ಅವ್ರು ನನಗೆ ಕನೆಕ್ಟ್ ಆಗ್ತಾರೆ, ಯಾವಾಗ ಪ್ರೀತಿಯಿಂದ ನನಗೆ ಮಾತಾಡಿಸ್ತಾರೆ ಅಂತ ಯಾರೆಲ್ಲ ಹಂಬಲಿಸ್ತಾ ಇದ್ದೀರೋ ಅದೇ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅಂದ್ರೆ ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮಲ್ಲಿ ಇರತ್ತಲ್ವಾ. ಸೊ ಆ ಪ್ರಶ್ನೆಗೆ ಉತ್ತರ ಸ್ಪಿರಿಟ್ಸ್ಗಳು ಏನ್ ಕೊಡ್ತಾರೆ ಅನ್ನೋದನ್ನ ನೋಡೋಣ. Okay, let start. Pile number one ಅವರಿಗೆ ಏನ್ ಬರುತ್ತೆ ಉತ್ತರ? ಅತಿಯಾಗಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ಯಾಕೆ ದೂರ ದೂರ ಹೋಗ್ತಾ ಇದ್ದಾರೆ ಸ್ಪಿರಿಟ್ಸ್? ಓಕೆ, ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಟ್ಟು ಮುಂದೆ ಹೋಗಿ spirits. Okay okay next card spirit. Okay, very good. ಇನ್ನೊಂದು card spirit. Very good. Okay, so pile number one ಅವರಿಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರ ಹೇಳೋದಾದ್ರೆ ಟೆಂಪ್ರೆನ್ಸ್ ಕಾರ್ಡ್ ಬರ್ತಾ ಇದೆ. ಸೊ ಈ ಪ್ರೀತಿಯಲ್ಲಿ ನೀವು ಎಷ್ಟು ಹಂಬಲಿಸ್ತಾ ಇದ್ದೀರೋ ಅಷ್ಟು ಹಂಬಲಿಕೆಯ ರೀತಿಯಲ್ಲಿ ಈ ಪ್ರೀತಿ ಬ್ಯಾಲೆನ್ಸ್ ಆಗಿ ಇಲ್ಲ. ನೀವು ಏನು ಒಂದು ಬ್ಲೆಸ್ಫುಲ್ ಆದಂತಹ ಲವ್ ನನಗೆ ಬೇಕು, ಪ್ರೀತಿ ನನಗೆ ಬೇಕು ಅಂತ ನೀವು ಕಾಯ್ತಾ ಇದ್ದೀರಾ, ಬಟ್ ಆದ್ರೆ ಅಂತಹ ಪ್ರೀತಿ ನಿಮ್ಗೆ ಸಂಪೂರ್ಣವಾಗಿ ಸಿಕ್ಕಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಿಮ್ಗೆ ಆ ಪ್ರೀತಿಯಲ್ಲಿ ಎಲ್ಲಾ ಫುಲ್ಫಿಲ್ಮೆಂಟ್ಗಳು ಬೇಕು, ಅಬಂಡೆನ್ಸ್ಗಳು ಬೇಕು ಅಂತ ವೇಟ್ ಅನ್ನ ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ನಿಮ್ಮ ಪರ್ಸನ್ಗಳು ಮಾಡ್ತಾ ಇದ್ದಾರೆ. ಸೊ ನಿಮ್ ಕಡೆಯಿಂದ ಏನು ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಅವರ ಪ್ರೀತಿ ಬೇಕು, ಆ ವ್ಯಕ್ತಿಯು ನನಗೆ ಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಇರ್ತೀರಾ. ಆ ವ್ಯಕ್ತಿ ನನ್ನ ಜೊತೆ ಇದ್ದಾಗ ನಾನು ಸಂಪೂರ್ಣವಾಗಿ ಸಮಾಧಾನವಾಗಿ ಇರ್ತೀನಿ, ಮತ್ತೆ ನನಗೆ ಬ್ಲೆಸ್ಫುಲ್ ಆದಂತಹ ಪ್ರೀತಿ ನನಗೆ ಸಿಗ್ತಾ ಇದೆ ಅನ್ನಿಸ್ತಾ ಇದೆ. ಸೊ ನನಗೆ ಆ ಪ್ರೀತಿ ಬೇಕು ಅಂತ ನೀವೇನ್ ವೇಟಿಂಗ್ ಲಿಸ್ಟಿನಲ್ಲಿ ಕಾಯ್ತಾ ಇದ್ದೀರೋ, ಸೊ ಅದೇ ವ್ಯಕ್ತಿ ನಿಮ್ಮಿಂದ ದೂರ ಹೋಗೋದಕ್ಕೆ ಕಾರಣ ಏನು ಅನ್ನೋದಾದ್ರೆ, ಅವರಿಗೆ ಈ ಪ್ರೀತಿಯಲ್ಲಿ ಫುಲ್ಫಿಲ್ಮೆಂಟ್ಗಳಿಲ್ಲ ಅನ್ನುವಂತಹ ಮನೋಭಾವ ಅವರಲ್ಲಿ ಇರುತ್ತೆ. Because ten of cup rewards ಆಗಿ ಬಂದಿದೆ. ಸೊ ಅವರಿಗೆ ಏನು ಈ ಬ್ಲೆಸ್ಫುಲ್ ಆದಂತಹ ರಿಲೇಶನ್ಶಿಪ್ ಏನ್ ಬೇಕು ಅಂತ ಕೆಲವೊಬ್ರು ಯೂನಿವರ್ಸ್ನಲ್ಲಿ ಹೇಳ್ತಾ ಇದ್ದೀರಾ, ಕೆಲವೊಬ್ರು ಮದುವೆಯ ಬಗ್ಗೆಯೂ ನೀವು ಆಲೋಚನೆ ಮಾಡ್ತಾ ಇದ್ದೀರಾ. ನೀವು ಪ್ರೀತಿಸುವಂತಹ ವ್ಯಕ್ತಿಯನ್ನ ಮದುವೆ ಆಗ್ಬೇಕು ಅಂತ ನೀವು ಯಾವಾಗ ಅನ್ಕೋತಾ ಇದ್ದೀರೋ ಅಂತಹ ಸಂದರ್ಭದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಸ್ವಲ್ಪ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಇನ್ನೊಂದೇನು ಅಂದ್ರೆ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನ ಅವರಿಗೆ ಇಲ್ಲ.
ನೀವೇನೋ ವೇಟಿಂಗ್ ಲಿಸ್ಟಿನಲ್ಲಿ ಇರ್ತೀರಾ, ನೀವೇನೋ ಕಾಯ್ತಾ ಇರ್ತೀರಾ, ಬಟ್ ಆದ್ರೆ ಅವರಿಗೆ ಈ ಪ್ರೀತಿಯಲ್ಲಿ ಸಮಾಧಾನ ಇಲ್ಲ ಅಥವಾ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೂ ಕೂಡ ಅವ್ರಿಗೇನು ಇಷ್ಟ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಏನ್ ಬರ್ತಾ ಇದೆ ಅಂದ್ರೆ, ಯಾಕವರು ಆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಪ್ರೀತಿ ಅಥವಾ ಈ ಪ್ರೀತಿಯ ವ್ಯಕ್ತಿಯಿಂದ ನನ್ನ ಜೀವನದಲ್ಲಿ ಬ್ಯಾಲೆನ್ಸ್ ಅನ್ನೋದು ಇರೋದಿಲ್ಲ, ಎಲ್ಲವೂ ಕೂಡ ಇಂಬ್ಯಾಲೆನ್ಸ್ ಆಗತ್ತೆ. ಯಾಕಂದ್ರೆ ಹೊಂದಾಣಿಕೆಯ ಕೊರತೆ ಇದೆ, ಮತ್ತೆ ಈ ಪ್ರೀತಿಯಲ್ಲಿ ಸಮಾಧಾನ ಅನ್ನೋದು ನನಗೆ ಸಮ ಸಮಾಧಾನ ಅನ್ನೋದು ಕೂಡ ನನಗೆ ಇಲ್ಲ, ಮತ್ತೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೇಳಿದ್ರೆ ಅದನ್ನ ಕೊಡೋದಕ್ಕೂ ನನಗೆ ಯಾವುದೇ ಮನಸ್ಥಿತಿ ಇಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ದೂರ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಈ ವ್ಯಕ್ತಿಯಲ್ಲಿ ಕೆಲವೊಂದು ರೀತಿಯ ಆಸೆಗಳು ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಮಾತ್ರ ನಾನು ಹೇಳ್ತಾ ಇರೋದು, ಆ ವ್ಯಕ್ತಿಗೆ ಕೆಲವೊಂದು ರೀತಿಯ ಎಕ್ಸ್ಪೆಕ್ಟೇಷನ್ಸ್ಗಳಿರತ್ತೆ. ಆ ಎಕ್ಸ್ಪೆಕ್ಟೇಷನ್ಸ್ಗಳು ಯಾವಾಗ ರೀಚ್ ಆಗೋದಿಲ್ವೋ ಅವರು ಆವಾಗ ದೂರ ಹೋಗುವಂತ ಪ್ರಯತ್ನವನ್ನ ಮಾಡುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಮತ್ತೊಂದ್ ಮತ್ತೇನು ಅಂದ್ರೆ ರಿಸೋರ್ಸ್ಫುಲ್ ಅಂಡ್ ಪ್ರಾಕ್ಟಿಕಲ್ ಲವ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ರಿಸೋರ್ಸ್ಫುಲ್ ಅಂದ್ರೆ ಏನು? ಪ್ರೀತಿ ಅಂದ್ರೆ ಬರೀ ಪ್ರೀತಿ ಅಲ್ಲ, ಅದರಲ್ಲಿ ಮೆಟೀರಿಯಲಿಸ್ಟಿಕ್ ಗೇನ್ಗಳ ಜೊತೆಗೆ ನಾನು ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತೀನಿ. ಸೊ ಪ್ರೀತಿಯನ್ನ ಮಾಡುವಾಗ ಯಾವುದೇ ಒಂದು ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ ಅನ್ನುವಂತಹ, ಕಮಿಟ್ಮೆಂಟ್ ಅನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳು ಇರೋದಿಲ್ಲ. ಅಥವಾ ಒಂದು ಸೀರಿಯಸ್ ಆಗಿ ನಾನು ಒಂದಕ್ಕೆ ಕಮಿಟ್ ಆಗಿದ್ದೀನಿ, ಪ್ರೀತಿಗೆ ಕಮಿಟ್ ಆಗಿದ್ದೀನಿ, ಅದರಲ್ಲಿ ಜೆನ್ಯೂನ್ ಆದಂತಹ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನುವಂತಹದ್ದು ಯಾವುದು ಇರೋದಿಲ್ಲ. ಸೊ ಪ್ರೀತಿಯಲ್ಲಿ ಒಂದು ಅಟ್ರಾಕ್ಷನ್ಸ್ ಬೇರೆ, ನಿಜವಾದಂತಹ ಪ್ರೀತಿಯೇ ಬೇರೆ. ಅಟ್ರಾಕ್ಷನ್ಸ್ ಅನ್ನ ನಾವು ಪ್ರೀತಿ ಅಂತ ಪರಿಗಣಿಸ್ತೀವಿ, ಪ್ರೀತಿಯನ್ನ ಅಟ್ರಾಕ್ಷನ್ಸ್ ಅಂತ ಪರಿಗಣಿಸಿ ಸುಮಾರು ಜನ ವ್ಯತ್ಯಾಸಗಳನ್ನ, ಡಿಫ್ರೆನ್ಸ್ ಗಳನ್ನ ಮಾಡ್ಕೊಂಡಿರುವಂತಹ ಸಾಧ್ಯತೆಗಳಿರತ್ತೆ. ಸೊ ಈ ವ್ಯಕ್ತಿಯಲ್ಲಿ ಏನು ಅನ್ನೋದಾದ್ರೆ, ಈ ವ್ಯಕ್ತಿಗೆ ಸಮಾಧಾನ ಅನ್ನೋದಿಲ್ಲ. ಮತ್ತೆ ನಾನು ತುಂಬಾ ಪ್ರಾಕ್ಟಿಕಲ್ ಆಗಿರ್ತೀನಿ. ಪ್ರೀತಿ ಅಂದ್ರೆ ತುಂಬಾ ಪ್ರಾಕ್ಟಿಕಲ್ ಆದಂತಹ ರೀತಿಯಲ್ಲಿ ಯೋಚನೆ ಮಾಡುವಂತ ಅನ್ ಮಾಡುವಂತಹ ವ್ಯಕ್ತಿ ನಾನು. ಮತ್ತೆ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಬ್ಯಾಲೆನ್ಸ್ ಅನ್ನೋದು ಇರೋದಿಲ್ಲ. ಜೀವನದಲ್ಲಿಯೂ ಅಸ್ತವ್ಯಸ್ತ ಆಗತ್ತೆ, ಪ್ರೀತಿಯಲ್ಲಿಯೂ ಅಸ್ತವ್ಯಸ್ತ ಆಗತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಎಷ್ಟೇ ವೇಟಿಂಗ್ ಅನ್ನ ಮಾಡ್ತಾ ಇದ್ರು, ನನ್ನ ಪ್ರೀತಿಗೋಸ್ಕರ ಎಷ್ಟೇ ಹಂಬಲಿಸ್ತಾ ಇದ್ರು, ನಾನಂತೂ ಯಾವುದೇ ಕಾರಣಕ್ಕೂ ಇವರಿಂದ ದೂರ ಹೋಗುವಂತಹ ಪ್ರಯತ್ನವನ್ನೇ ಮಾಡುವುದು. Because ನಾನು ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತೀನಿ. ಪ್ರೀತಿ ಅಂದ್ರೆ ಬಹಳ ಪ್ರೀತಿಯನ್ನು ಉಳಿಸ್ಕೊಳ್ಳೋದಷ್ಟೇ ಅಲ್ಲ, ಜೀವನದಲ್ಲಿಯೂ ಕೂಡ ನಾನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿಯೇ ಮೂವನ್ನ ತಗೋಬೇಕಾಗಿರೋದ್ರಿಂದ ಈ ಪ್ರೀತಿ ನನಗೆ ಸಮಾಧಾನ ಇಲ್ಲ. ಈ ಪ್ರೀತಿಗೆ ಯಾವುದೇ ರೀತಿಯ ಸ್ಟೆಬಿಲಿಟಿಯನ್ನ ಕೊಡ್ಬೇಕು ಅನ್ನೋದಾಗ್ಲಿ ಅಥವಾ ಯಾವುದೇ ರೀತಿಯಲ್ಲಿ ಸೀರಿಯಸ್ ಆಗಿ ಇರ್ಬೇಕು ಅನ್ನೋದಾಗ್ಲಿ ನನಗೆ ಅನ್ನಿಸ್ತಾ ಇಲ್ಲ. ಸೊ ನನಗೂ ಗೊತ್ತಿದೆ ವೇಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ನನ್ನ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದಾರೆ, ನಾನು ಬ್ಲಾಕ್ ಲಿಸ್ಟ್ ಇಂದ ಯಾವಾಗ ತೆಗಿಬೇಕು ಅನ್ನೋದನ್ನ ಕಾಯ್ತಾ ಇದ್ದಾರೆ ಅನ್ನೋದೆಲ್ಲವೂ ಗೊತ್ತಿದ್ರು ಕೂಡ ನಾನಂತೂ ಸದ್ಯದ ಮಟ್ಟಿಗೆ ಇದ್ಯಾವುದಕ್ಕೂ ಕೂಡ ರೆಸ್ಪಾಂಡ್ ಅನ್ನ ಮಾಡೋದಿಲ್ಲ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ನೀವು ಎಷ್ಟೇ ಅವ್ರಿಗೋಸ್ಕರ ಕಾಯ್ತಾ ಇದ್ರು ಕೂಡ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. Because very practical ಆಗಿ ಯೋಚನೆ ಮಾಡ್ತಾ ಇರೋದ್ರಿಂದ ನನಗೆ ಈ ಪ್ರೀತಿಯಲ್ಲಿ ಸಮಾಧಾನ ಇಲ್ಲ, ಸಂತೋಷ ಅನ್ನೋದು ಇಲ್ಲ, ನಾನು ಬೇರೆ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಇರೋದ್ರಿಂದ ನಾನು ದೂರ ದೂರ ಹೋಗ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. ಯಾರೆಲ್ಲ ಮ್ಯಾಂಗೋ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ನೀವು ಒಬ್ಬ ಪ್ರೀತಿ ಒಬ್ಬ ವ್ಯಕ್ತಿಯ ಪ್ರೀತಿಯನ್ನ ಹಂಬಲಿಸ್ತಾ ಇದ್ದೀರಾ, ಅವರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ, ಹಗಲು ರಾತ್ರಿ ಅವರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಅಳ್ತೀರಾ, ಇಲ್ಲ ಸಂಕಟ ಪಡ್ತೀರಾ. ಆದ್ರೂ ಕೂಡ ಇಷ್ಟೆಲ್ಲ ಮಾಡ್ತಾ ಇದ್ರೂನು ಕೂಡ ಆ ವ್ಯಕ್ತಿ ಮಾತ್ರ ನನ್ನ ಹತ್ರ ಕೂಡ ಸೇರಿಸ್ತಾ ಇಲ್ಲ. ಅಂದ್ರೆ ಏನು, ರೆಸ್ಪಾಂಡ್ ಮಾಡ್ತಾ ಇಲ್ಲ ನನ್ನ ಪ್ರೀತಿಗೆ, ಅವರು ಯಾವುದೇ ರೀತಿಯ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಫೋನ್ ಮೆಸೇಜ್ ಅಲ್ಲಾಗ್ಲಿ ಅಥವಾ ಫೀಲಿಂಗ್ಗಳ ಶೇರಿಂಗ್ಗಳಲ್ಲಾಗ್ಲಿ ಅದು ಬೇರೆ ಯಾವುದೇ ರೀತಿಯ ಕನೆಕ್ಟಿವಿಟಿಗಳಲ್ಲಾಗ್ಲಿ ಎಲ್ಲಿಯೂ ಕೂಡ ನಾನು ಅವರು ಅವರು ನನ್ನ ಜೊತೆ ಮಾತಾಡ್ತಾನೆ ಇಲ್ಲ. ಆದ್ರೂ ಕೂಡ ನಾನು ಅವರನ್ನ ಮರೆಯೋದಿಕ್ಕೆ ಆಗ್ತಾ ಇಲ್ಲ, ತುಂಬಾ ಸಂಕಟ ಆಗ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಯಾರೆಲ್ಲ ಹಂಬಲಿಸ್ತಾ ಇದ್ದೀರೋ ಅವರಿಗೆ ಯಾವ ಉತ್ತರ ಟ್ಯಾರೋ ಕಾರ್ಡ್ಗಳಿಂದ ಬರುತ್ತೆ ಅನ್ನೋದನ್ನ ನೋಡೋಣ. ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್, ಪ್ಲೀಸ್ ಸ್ಪಿರಿಟ್. ಓಕೆ, ಯಾರೆಲ್ಲ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದೀರೋ ಅದೇ ವ್ಯಕ್ತಿ ನಿಮ್ಮಿಂದ ದೂರ ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ನೋಡೋಣ. Okay okay very good. So ಇನ್ನೊಂದು ಕಾರ್ಡ್ ಅನ್ನ ತಗೊಂಡು ನಿಮ್ಗೆ ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಡ್ತೀನಿ. ಓಕೆ, ಕಾರ್ಡ್ ಕಾಣಿಸ್ತಾ ಇದೆಯಾ? ಓಕೆ, ಇನ್ನೊಂದು card spirit. Very good. Okay, so ನೀವು ಎಷ್ಟೇ ಒಬ್ಬ ವ್ಯಕ್ತಿಯ ಪ್ರೀತಿಯನ್ನ ಹಂಬಲಿಸ್ತಾ ಇದ್ರು ಕೂಡ, ಒಬ್ಬ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವರ ಪ್ರೀತಿ ಬೇಕು ಅಂತ ಹಂಬಲಿಸ್ತಾ ಇದ್ರು ಕೂಡ ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗೋದಕ್ಕೆ ಕಾರಣ ಅಂದ್ರೆ ಏನು ಅನ್ನೋದಾದ್ರೆ, ಇದು ಬೇಡ ನನಗೆ ಈ ಪ್ರೀತಿ ಎಂಡಿಂಗ್ ಆಗ್ಲಿ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇದೆ. ಬಹಳಷ್ಟು ಅವರು ಚೇಂಜಸ್ ಆಗಿರುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಮತ್ತೆ ಈ ಪ್ರೀತಿಯೇ ಬೇಡ, ಎಂಡಿಂಗ್ ಅನ್ನ ಮಾಡ್ಲೇಬೇಕು ಅನ್ನುವಂತಹ ಮನಸ್ಥಿತಿ ಇರೋದ್ರಿಂದ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮೊದಲನೇ ಕಾರ್ಡಿನಲ್ಲಿಯೇ ಡೆತ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತದೆ. ಮಿಸರಬಲ್ ಚೇಂಜಸ್ ಅಂಡ್ ಎಂಡಿಂಗ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಈ ಪ್ರೀತಿ ನನಗೆ ಬೇಡ ಅನ್ನುವಂತಹದ್ದನ್ನ ನಿರ್ದಾಕ್ಷಿಣ್ಯವಾಗಿಯೇ ಅವರು ಹೇಳ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ ಅನ್ನೋದಾದ್ರೆ ಏಸ್ ಆಫ್ ವ್ಯಾಂಡ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಸ್ಪಾಂಟೇನಿಯಸ್ ಆದಂತಹ ಒಂದು ಅಟ್ರಾಕ್ಷನ್ಸ್ ಆದಂತಹ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಸೊ ಈ ವ್ಯಕ್ತಿಯಲ್ಲಿ ಸ್ಪಾಂಟೇನಿಯಸ್ ಆದಂತಹ ಒಂದು ಭಾವೋದ್ರೇಕದ ಪ್ರೀತಿಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯೂನಿವರ್ಸಿನಲ್ಲಿ ಕೆಲವೊಬ್ರು ಹೊಸದಾದಂತಹ ಪ್ರೀತಿಗೆ ಎಂಟ್ರಿ ಕೊಡುವಂತಹ ಮನಸ್ಥಿತಿಗಳಲ್ಲಿ ಇದ್ರೆ, ಕೆಲವೊಬ್ರು ಆ ಒಂದು ಇಂಟೆನ್ಸ್ಡ್ ಆದಂತಹ ಲವ್ ಅನ್ನ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ಈ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಆ ಲಾಭಗಳಿಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ರಿಸ್ಕ್ ಇದು, ಈ ಪ್ರೀತಿಯಲ್ಲಿ ರಿಸ್ಕ್ ಇದೆ. ಮತ್ತೆ ತುಂಬಾ ಮ್ಯಾನಿಪುಲೇಷನ್ಸ್ ಅನ್ನ ಮಾಡೋದ್ರಿಂದ, ಅವರು ತುಂಬಾ ಮ್ಯಾನಿಪುಲೇಟ್ ಆಗಿ ವರ್ಕ್ ಮಾಡೋದ್ರಿಂದ ಅಥವಾ ಅವರ ಮೈಂಡ್ ವರ್ಕ್ ಮಾಡೋದ್ರಿಂದ ತುಂಬಾ ಮ್ಯಾನಿಪುಲೇಷನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಈ ಪ್ರೀತಿ ಎಂಡಿಂಗ್ ಆಗ್ಬೇಕು, ಇದು ತುಂಬಾ ರಿಸ್ಕ್. ಸೊ ಇಂಟೆನ್ಸ್ಡ್ ಆದಂತಹ ಪ್ರೀತಿಯ ಕಡೆಗೆ, ನಾವು ಭಾವೋದ್ರೇಕದ ಪ್ರೀತಿಯ ಕಡೆಗೆ, ಅಟ್ರಾಕ್ಷನ್ಸ್ ಪ್ರೀತಿಯ ಕಡೆಗೆ ನಾನು ಯಾಕೆ ಮುಂದುವರಿಬಾರ್ದು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅದೇ ಕಾರಣಗಳಿಗೋಸ್ಕರವಾಗಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾ ಇರೋದು. ಏಕೆ ನಿಮ್ಗೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಫುಲ್ ಕಾರ್ಡ್ ಆಗಿರೋದ್ರಿಂದ ಇದೇ ಉತ್ತರಗಳು ಕೂಡ ಸೇಮ್ ಆಗೇ ಬರ್ತಾ ಇದೆ. ಫುಲ್ ಕಾರ್ಡ್, ಅವರು ಅಡ್ವೆಂಚರಸ್ ಆದಂತಹ ಪ್ರೀತಿ, ಹೊಸ ಹೊಸ ಪ್ರೀತಿಯ ಕಡೆಗೆ ಈ ವ್ಯಕ್ತಿಯಲ್ಲಿ ಒಲವು ಜಾಸ್ತಿ ಇರತ್ತೆ. ಯಾರಿಗೂ ಕೂಡ ಈ ವ್ಯಕ್ತಿ ಒಂದು ಸೀರಿಯಸ್ ಆದಂತಹ ರೀತಿಯಲ್ಲಿ ಕಮಿಟ್ ಅನ್ನ ಕೊಟ್ಟು ಇರುವಂತಹ ವ್ಯಕ್ತಿ ಅಲ್ಲ, ಸ್ವತಂತ್ರವಾಗಿ ಇರೋದಕ್ಕೆ ಇಷ್ಟಪಡುವಂತಹ ವ್ಯಕ್ತಿ. ಯಾರನ್ನು ಕೂಡ ಯಾವುದೂ ಕೂಡ ಶಾಶ್ವತ ಅನ್ನೋದನ್ನ ಅವರು ಆ ರೀತಿ ಪ್ರೀತಿಯನ್ನ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಒಂದನ್ನ ಎಂಡಿಂಗ್ ಮಾಡ್ತಾರೆ, ನೆಕ್ಸ್ಟ್ ಬೇರೊಂದು ಪ್ರೀತಿಯ ಕಡೆಗೆ ಅಟ್ರಾಕ್ಷನ್ಸ್ ಆಗ್ತಾರೆ, ಅದನ್ನ ಎಂಡಿಂಗ್ ಮಾಡ್ತಾರೆ. ಈ ರೀತಿ ಕೆಲವೊಂದು ರೀತಿಯ ಒಂದು ಸೀರಿಯಸ್ನೆಸ್ ಇಲ್ಲದ ಪ್ರೀತಿಯ ಕಡೆಗೆ ಅವರು ಹೆಚ್ಚು ಗಮನವನ್ನ ಕೊಟ್ಟಿರ್ತಾರೆ. ಸೊ ತುಂಬಾ ಮ್ಯಾನಿಪುಲೇಷನ್ಸ್ ನ ರೀತಿಯಲ್ಲಿ ವರ್ಕ್ ಮಾಡೋದ್ರಿಂದ ಇವರ ಮೈಂಡ್, ಇವರ ಮನಸ್ಸು ತುಂಬಾ ಮ್ಯಾನಿಪುಲೇಟ್ ಆಗಿ ವರ್ಕ್ ಮಾಡೋದ್ರಿಂದ ಇವರು ಶಾಶ್ವತವಾದಂತಹ ಪ್ರೀತಿಯ ಕಡೆಗೆ ಅಷ್ಟೊಂದೇನು ಗಮನ ಕೊಡೋದಿಲ್ಲ. ಮತ್ತೆ ಇವರು ಅಟ್ರಾಕ್ಷನ್ಸ್ ನ ಪ್ರೀತಿಗೆ ಗಮನವನ್ನ ಕೊಟ್ಟರು ಕೂಡ ಅದರಲ್ಲಿ ರಿಸ್ಕ್ ಇದೆ, ಇದರಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಅಂದ ತಕ್ಷಣವೇ ಆ ಪ್ರೀತಿಯಿಂದ ಜಂಪ್ ಆಗ್ತಾರೆ. ತಾವು ಫ್ರೀಡಮ್ ಆಗಿರೋದಕ್ಕೆ ಇಷ್ಟಪಡ್ತಾರೆ. ಯಾವಾಗ ಫ್ರೀಡಮ್ ಆಗಿರೋದಕ್ಕೆ ಇಷ್ಟಪಡ್ತಾರೆ ಅಥವಾ ಯಾವಾಗ ಫ್ರೀಡಮ್ ಆಗಿರೋದಕ್ಕೆ ಆ ಹೊರಡ್ತಾರೋ ಅವರು ಇಂಟೆನ್ಸ್ಡ್ ಆದಂತಹ ಲವ್ ಇಮ್ಮಿಡಿಯೇಟ್ ಆಗಿ ಬೇರೊಂದು ಪ್ರೀತಿಗೆ ಅಟ್ರಾಕ್ಷನ್ಸ್ ಆಗುವಂತಹ ಗುಣ ಇವರಲ್ಲಿ ಇರುತ್ತೆ. ಸೊ ನಿಮ್ಮಿಂದ ದೂರ ಯಾಕೆ ಹೋಗ್ತಾ ಇರ್ತಾರೆ ಅನ್ನೋದಾದ್ರೆ, ಇದರಲ್ಲಿ ಯಾವುದೇ ರೀತಿಯ ಒಂದು ಫ್ರೀಡಮ್ ಇಲ್ಲ ಅನ್ನೋದು ಕೆಲವೊಬ್ಬರು ಯೂನಿವರ್ಸ್ ನಲ್ಲಿ ಕೊಡ್ತಾ ಇದ್ರೆ, ಮತ್ತೆ ಕೆಲವೊಬ್ರು ಹೇಳ್ತಾ ಇದ್ದಾರೆ ಇದು ರಿಸ್ಕ್ ಅಪ್ಪ, ಇದು ನನಗೆ ಬೇಡಪ್ಪ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರೋದ್ರಿಂದ ಈ ಪ್ರೀತಿಯನ್ನ ಎಂಡಿಂಗ್ ಅನ್ನ ಮಾಡ್ಲೇಬೇಕು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನೀವೆಷ್ಟೇ ಪ್ರಯತ್ನವನ್ನ ಮಾಡ್ತಾ ಇದ್ರು ಕಮ್ಯುನಿಕೇಶನ್ಗೆ ಸಿಗಲ್ಲ. ನೀವೆಷ್ಟೇ ಪ್ರಯತ್ನವನ್ನ ಮಾಡ್ತಾ ಇದ್ರು ಅವರು ನಿಮ್ಗೆ ಕನೆಕ್ಟಿವಿಟಿ ಆಗ್ತಾ ಇರೋಲ್ಲ, ಫೀಲಿಂಗ್ ಶೇರಿಂಗ್ ಗಳನ್ನ ಮಾಡ್ತಾ ಇರಲ್ಲ. ನೀವಿಷ್ಟೇ ಎಷ್ಟೇ ಅಳ್ತಾ ಇರಿ, ನೋವನ್ನ ಪಡ್ತಾ ಇರಿ, ಸಂಕಟವನ್ನ ಪಡ್ತಾ ಇರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಯಾಕೆ ಅಂದ್ರೆ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸೀರಿಯಸ್ನೆಸ್ ಆದಂತಹ ಪ್ರೀತಿ ಅಂತಾನೆ ಅವ್ರ ಎಂಟ್ರಿಯನ್ನ ತಗೊಂಡಿರಲ್ಲ.
ಸೊ ನೀವು ಮಾತ್ರ ಸೀರಿಯಸ್ ಆಗಿ ಎಂಟ್ರಿಯನ್ನ ತಗೊಂಡಿರ್ತೀರ, ಅದು ಇಂಟೆನ್ಸ್ಡ್ ಆದಂತಹ ಪ್ರೀತಿ, ಜಸ್ಟ್ ಬಂದು ಹೋಗುವಂತಹ ಪ್ರೀತಿ ಅನ್ನುವಂತಹ ರೀತಿಯಲ್ಲಿ ಅವರ ಆಲೋಚನೆಗಳನ್ನ ಮಾಡಿದಾಗ ನಿಮ್ಮಿಂದ ದೂರ ಹೋಗೋದು ಅವ್ರಿಗೇನು ಕಷ್ಟ ಆಗಲ್ಲ. ಬಟ್ ಯಾವಾಗ ನೀವು ಪ್ರೀತಿಯಲ್ಲಿ ಬಹಳ ಒಂದು ಸೀರಿಯಸ್ ಆದಂತಹ ರೀತಿಯ ಪ್ರೀತಿಯನ್ನ ಮಾಡೋದಕ್ಕೆ ಶುರು ಮಾಡ್ತೀರೋ ಆಗ ನೀವು ಆಲೋಚನೆ ಮಾಡೋದಾಗ್ಲಿ, ಅಳೋದಾಗ್ಲಿ, ಸಂಕಟ ಪಡೋದಾಗ್ಲಿ, ವೇಟಿಂಗ್ ಅಲ್ಲಿ ಇರೋದಾಗ್ಲಿ, ಕೆಲವೊಬ್ರಂತೂ ವರ್ಷಾನ್ಗಟ್ಲೆ ಕಾಯ್ತಾನೆ ಇರ್ತೀರಾ. ಸೊ ಅದು ಯಾವುದೇ ರೀತಿಯ ಅರ್ಥ ಇರೋದಿಲ್ಲ. ಮತ್ತೆ ಪುನಃ ಯೋಚನೆ ಮಾಡ್ತೀರಾ, ಒಂದಲ್ಲ ಒಂದು ದಿನ ವಾಪಸ್ ಅವರು ನನಗೆ ಕನೆಕ್ಟ್ ಆಗ್ಬೋದು ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡ್ಕೊಂಡು ಸಂಕಟ ಪಡ್ತಾನೆ ಇರ್ತೀರಾ. ಬಟ್ ಆದ್ರೆ ಈ ವ್ಯಕ್ತಿಯಲ್ಲಿ ಯಾವುದೇ ರೀತಿಯ ಸೀರಿಯಸ್ನೆಸ್ ಇಲ್ಲ, ಮತ್ತೆ ಯಾವುದೇ ರೀತಿಯ ಆ, ಒಂದು ಅಟ್ಯಾಚ್ಮೆಂಟ್ ಇಲ್ಲದೆ ಇರೋದ್ರಿಂದ ಈ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಿದ್ದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.